ತಾಲೂಕಿನ ಮಾದನಿಪ್ಪರ್ಗ ಗ್ರಾಮದ ಕಾಜಪ್ಪ ದುರ್ಗಪ್ಪ ನಿಂಬಾಳ್ಕರನವರ ಕೊಲೆಯಾಗಿದೆ. ಈ ಒಂದು ಕೊಲೆಯ ಜೊತೆಗೆ ಸೃಷ್ಟಿ ಅಂತಕ್ಕಂಥ ಮಹಿಳೆ ಕೊಲೆಯೂ ಕೂಡ ಆಗಿದೆ. ಈ ಕೊಲೆಗೆ ಸಂಚು ರೂಪಿಸಿದಂಥ ಆರೋಪಿಗಳು ಸಾಕಷ್ಟು ಜನರಿದ್ದಾರೆ. ಮಾದನಿಪ್ಪರ್ಗ ಪೊಲೀಸ್ ಠಾಣೆಯಲ್ಲಿ ಶ್ರೀಮಂತ್ ಎನ್ನುವ ಏಕೈಕ ಆರೋಪಿಯನ್ನಾಗಿಸಿ ಆತನಿಗೆ ದಸ್ತಗಿರಿ ಮಾಡಿ ಒಬ್ಬನಿಗೆ ಜೈಲಿಗೆ ಕಳಿಸ್ತಕ್ಕಂಥ ಕೆಲಸವನ್ನು ಅಲ್ಲಿರ್ತಕ್ಕಂಥ PSI Savita madam ಅವರು ಮಾಡಿದ್ದಾರೆ. ಅಲ್ಲಿ ಘಟನೆ 1ನೇ ತಾರೀಕು ರಾತ್ರಿ ನಡೆದಿದೆ. ಒಂದು ದುಷ್ಟಕೂಟ ಗುಂಪು ರಚನೆ ಮಾಡಿಕೊಂಡು ಆತನನ್ನು ಒಂದು ಹೊಲಕ್ಕೆ ತೆಗೆದುಕೊಂಡು ಹೋಗಿ ಅನೇಕ ಆಯುಧಗಳಿಂದ ಆತನ ಕೊಲೆ ಮಾಡಿ ಶ್ರೀಮಂತನ ಮನೆಗೆ ತಂದು ಹಾಕಿ ಆ ಶ್ರೀಮಂತನಿಗೂ ಕೂಡ ಫೋನ್ ಮುಖಾಂತರ ಕರೆಸಿ, ನಿನ್ನ ಹೆಂಡತಿ ಸೃಷ್ಟಿ ಕಾಜಪ್ಪನ ಜೊತೆಲಿದ್ದಾಳ, ಹಿಜಡೆ ಇದ್ದಿದ್ದಿ ನೀನು, ನೀ ಅವನಿಗೆ ಕೊಲೆ ಮಾಡಂತೇಳಿ ಅವನಿಗೆ ಪ್ರಚೋದನೆ ಮಾಡಿ ಏನಪ್ಪ ಅಂದರೆ ತನ್ನ ಹೆಂಡತಿಗೆ ಸೃಷ್ಟಿಗೆ ಏನಾದ್ರು ಕೊಲೆ ಮಾಡಿದ್ದಾರೆ. ಈ ಎರಡೂ ಪ್ರಕರಣಗಳನ್ನು ಮಾಧ್ಯಮದವರು ಮತ್ತು ಪತ್ರಿಕೆಯವರು ಅನೈತಿಕ ಸಂಬಂಧ ಇದೆ, ಆ ಕಾರಣಕ್ಕಾಗಿ ಕೊಲೆಯಾಗಿದೆ ಅಂತೇಳಿ ಸೃಷ್ಟಿ ಮಾಡಿ ಎಲ್ಲ ಪತ್ರಿಕೆಗಳಲ್ಲೂ ಮತ್ತು ಮೀಡಿಯಾಗಳಲ್ಲಿ ಬಂದಿದೆ. ಇದರ ಸತ್ಯಾಸತ್ಯತೆಯನ್ನು ಅರಿತುಕೊಳ್ಳದೆ ಇವತ್ತು DYSP ಆಳಂದವರು ತನಿಖೆ ಮಾಡಬೇಕಾಗಿತ್ತು. ಆ ತನಿಖೆ ಮಾಡ್ತಕ್ಕಂಥ DSP ಗೋಪಿಯವರು ಹಾಸನ ಜಿಲ್ಲೆ ಅರಸೀಕೆರೆಗೆ ವರ್ಗಾವಣೆಗೊಂಡಿದ್ದಾರೆ. ಇಲ್ಲಿರ್ತಕ್ಕಂಥ ಸೆನ್ DYSP ಅವರು ಹೀರಾ ಅಂತಕ್ಕಂಥವ್ರು ಅಲ್ಲಿ DSP ಆಗಿ ಬರೀ ಚಾರ್ಜಲ್ಲಿದ್ದಾರೆ. ಅವ್ರಿಗೆ ನಾವು ವಿಚಾರಿಸಿದರೆ ನಾನು ತನಿಖಾಧಿಕಾರಿ ಅಲ್ಲ ಅಂತಕ್ಕಂಥ ಆರಿಕೆ ಉತ್ತರವನ್ನು ಕೊಡ್ತಾ ಇದ್ದಾನೆ. ಸೊ ಹೀಗಾಗಿ ಬಡವರ ಒಂದು ಜೀವಕ್ಕೆ ಸರ್ಕಾರದಲ್ಲಿ ಬೆಲೆ ಇಲ್ಲದೆ ಇರ್ತಕ್ಕಂಥದ್ದಾಗಿದೆ. ಈಗ ಸದ್ಯಕ್ಕೆ ಅವರಿಗೆ ಪರಿಹಾರ ಕೊಟ್ಟಿದ್ದಾರೆ ಕುಟುಂಬಕ್ಕೆ. ಮುಂದೆ ಸರ್ಕಾರದ ಒಂದು ನಿರ್ದೇಶನದ ಪ್ರಕಾರ ಅವರಿಗೆ ಕುಟುಂಬದಲ್ಲಿ ಒಬ್ಬರಿಗೆ ಅನುಕಂಪದ ಉದ್ಯೋಗವನ್ನು ಕೊಡಬೇಕು. ಅದರ ಜೊತೆಯಲ್ಲಿ ಯಾರು ನಿರಪರಾಧಿಗಳಿದ್ದಾರೆ, ಯಾರು ಕಾಜಪ್ಪನನ್ನು ಕೊಲೆ ಮಾಡಿದ್ದಾರೆ ಅಂತಕ್ಕಂಥವ್ರನ್ನ ಪತ್ತೆ ಹಚ್ಚಿ ಜೈಲಿಗೆ ಕಳಿಸ್ತಕ್ಕಂಥ ಕೆಲಸ ಮಾಡಬೇಕಾಗಿದೆ. ಅದನ್ನು ಬಿಟ್ಟು ಒಬ್ಬನೇ ಆರೋಪಿ, ಒಬ್ಬ ವ್ಯಕ್ತಿ ಕಾಜಪ್ಪನಿಗೂ ಮತ್ತು ಸೃಷ್ಟಿಗೂ ಕೊಲೆ ಮಾಡ್ತಕ್ಕಂಥದ್ದು ಅಸಾಧ್ಯವಾದ ಮಾತು. ಆ ರೀತಿ ವಸ್ತುಗಳು ಬೇಕು, ಒಬ್ಬನೇ ಕೊಲೆ ಮಾಡ್ಬೋದು, ಇಲ್ಲಂತಿಲ್ಲ. ಆದರೆ ಕಾಜಪ್ಪನನ್ನು ಯಾವುದೋ ಒಂದು ಹೊಲದಲ್ಲಿ ಕೊಲೆ ಮಾಡಿ ಇಲ್ಲಿ ಮನೆ ಮುಂದೆ ತಂದು ಹಾಕಿ ಸೃಷ್ಟಿಗಂಡ ಶ್ರೀಮಂತನಿಗೆ ಪ್ರಚೋದನೆ ಮಾಡಿ ಅವನಿಂದ ಕೊಲೆ ಮಾಡಿಸಿದರು. ಇದನ್ನೆಲ್ಲ ಸರಿಯಾದ ತನಿಖೆ ಮಾಡಿದರೆ ಯಾರ್ಯಾರು ಕಲ್ಪ್ರಿಟ್ಸ್ ಇದ್ದಾರೆ ಇದರಲ್ಲಿ ಎಲ್ಲರೂ ಕೂಡ ಜೈಲಿಗೆ ಹೋಗ್ತಕ್ಕಂಥ ಕೆಲಸ ಆಗ್ತದೆ. ಆದರೆ ಮಾದನಿಪುರ್ಗ PSI ಅವರು DSP ಆಫೀಸ್ನಲ್ಲಿ ಕೆಲಸ ಮಾಡ್ತಕ್ಕಂಥ ರೈಟ್ರನ್ನ ಯಾದವ್ ಅಂತಕ್ಕಂಥವ್ರನ್ನ ಮಾದನಿಪುರ್ಗ ಪೊಲೀಸ್ ಸ್ಟೇಷನ್ ಕರೆಸಿ ಅವ್ರಿಗೆ ಮನಸ್ಸಿಗೆ ಬಂದಂಗೆ ಬರ್ಕೊಂಡು ಏನು ಓದು ಬರಹ ಬರೆದೇ ಇರ್ತಕ್ಕಂಥ ಒಬ್ಬ ದುರ್ಗಪ್ಪ ಅಂದರೆ ಮೃತ ಕಾಜಪ್ಪನ ತಂದೆ ದುರ್ಗಪ್ಪ ರಾಮಚಂದ್ರ ನಿಂಬಾಳ್ಕರ್ ಅನ್ನೋರ ಬೊಟ್ಟು ಹೊತ್ಸ್ಕೊಂಡು ಏನು ಸುಳ್ಳು ಸುಳ್ಳು ಬರ್ಕೊಂಡಿದ್ದಾರೆ ಅದು ಅವರಿಗೆ ಗೊತ್ತು. ಯಾರೋ ಬೆಳಗಿನ ಜಾವ 4 ಗಂಟೆಗೆ ನಾವು ನೋಡಿದೀವಿ ಅಂಥೇಳಿ ಮನೆಗೆ 7 ಗಂಟೆಗೆ ಬಂದು ಹೇಳಿದಾನಂತ ಇವ್ರು ಹೇಳ್ತಾರೆ. 4 ಗಂಟೆಗೆ ಹೋಗಿ ಸೈಕಲ್ ಮೇಲೆ ಹೋಗಿ ಅವರು ದುರ್ಗಪ್ಪಗೆ ಹೇಳಿದ್ರಂತ ಹೇಳ್ತಾರೆ. ಇವೆಲ್ಲ ಕನ್ಫ್ಯೂಷನ್ ಇದೆ ಈ ಒಂದು ಪ್ರಕರಣದಲ್ಲಿ. ಆರೋಪಿತರು ಸಾಕ್ಷಿದಾರರು ಏನು ಸೃಷ್ಟಿ ಸತ್ತಿದ್ದಾಳೆ, ಆಕಿನೇ ಮುಖ್ಯ ಪ್ರತ್ಯಕ್ಷದರ್ಶಿ. ಅವಳಿಗೆ ಒತ್ತಾಯ ಮಾಡ್ತಾರೆ, ನೀನೇ ಒಡೆದು ಸಾಯಿಸಿನಿ ಅಂತ ಹೇಳು ಅಂತ. ಇಲ್ಲ, ನಮ್ಮನೆ ಮುಂದೆ ಯಾಕೆ ಹೆಣ ತಂದಾಕಿರಿ, ನನ್ನ ಗಂಡನೂ ಇಲ್ಲ, ನಮ್ಮ ಅತ್ತಿ ಮಾವದವರು ನಮ್ಮ ಮನೆ ಮುಂದಿಲ್ಲ, ನಮ್ಮನೆ ಮುಂದೆ ಯಾಕೆ ಹೆಣ ತಂದಾಕಿರಿ ಅಂತೇಳಿ ಕ್ವಶನ್ ಮಾಡ್ತಾಳೆ. ಇಲ್ಲ, ಇದ್ರ ಬಗ್ಗೆ ನಾವು ಪೊಲೀಸರಿಗೆ ಹೇಳ್ಬೇಕಾಗ್ತದ ಹಾಗೆ ಹೀಗೆ ಅಂತ ಹೇಳಿದ್ಮೇಲೆ ಎಲ್ಲರಿಗೂ ಒಳಗಾಕ್ಸಂಗೆ ಕಾಣ್ತಾಳಂತೇಳಿ ಫೋನ್ ಮಾಡಿ ಅವನಿಗೆ ಶ್ರೀಮಂತ ಕರೆಸಿ ಹಿಂಗೆಲ್ಲ ಅನೈತಿಕ ಸಂಬಂಧ ಸೃಷ್ಟಿ ಮಾಡಿ ಏನಪ್ಪ ಅಂದ್ರೆ ಸೃಷ್ಟಿನೇ ಏನಪ್ಪ ಅಂತಂದರೆ ಕೊಲೆ ಮಾಡ್ತಾರೆ. ಇದು ಎಲ್ಲ ಕಟ್ಟುಕತೆ ಇದೆ. ಅದಕ್ಕಾಗಿ ಇದ್ರ ಹಿಂದೆ ಯಾರಿದ್ದಾರೆ ಅನ್ನೋದ್ರ ಬಗ್ಗೆ ಸಂಪೂರ್ಣವಾದ ತನಿಖೆ ಆಗ್ಬೇಕಂತಂದರೆ ಕಾಜಪ್ಪನ ಮೊಬೈಲ್ ಏನಿದೆ ಅದು ಪೊಲೀಸರು ಸೀಸ್ ಮಾಡಿದ್ದಾರೆ. ಆ ಸೀಸ್ ಮಾಡಿದಂಥ ಮೊಬೈಲ್ನಲ್ಲಿ CDR collect ಮಾಡ್ಕೋಬೇಕು ಮತ್ತು ನಾಗಪ್ಪನ CDRನು ಕೂಡ ಕಲೆಕ್ಟ್ ಮಾಡ್ಕೋಬೇಕು. ಚಿದಾನಂದನ ಫೋನ್ ಕೂಡ ಕಲೆಕ್ಟ್ ಮಾಡಿಕೊಂಡು ಸರಿಯಾದ ತನಿಖೆಯನ್ನು ಮಾಡಿ ತಪ್ಪಿತಸ್ಥರಿಗೆ ಒಂದು ವಾರದೊಳಗಾಗಿ ತನಿಖೆ ಅಧಿಕಾರಿಯನ್ನು ನೇಮಕ ಮಾಡಿ ಕಲ್ಪ್ರಿಟ್ಸ್ಗಳಿಗೆ ಬಂಧಿಸಬೇಕು ಅಂತೇಳಿ ನಾವು ಒತ್ತಾಯ ಮಾಡ್ತಿದ್ದೀವಿ. ಒಂದು ವಾರದೊಳಗಾಗಿ ಇವು ಯಾವುದೇ ಘಟನೆಗಳನ್ನು ಪೊಲೀಸರು ಕೈಗೊಳ್ಳದೇ ಇದ್ದಲ್ಲಿ ನಾವು IGP ಕಚೇರಿ ಎದುರುಗಡೆ ಏನು ಮೃತ ಕುಟುಂಬದ ಸದಸ್ಯರು ಮತ್ತು ಆ ಸಮುದಾಯದ ಮುಖಂಡರು ಜನತೆಯೊಂದಿಗೆ ನಾವು IGP ಕಚೇರಿಗೆ ಮುತ್ತಿಗೆ ಹಾಕ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳ ಬಯಸ್ತಾ ಇದ್ದೇನೆ.
ಸರ್, ಮುಖ್ಯ ಕಾರಣ ಯಾರಂತಿದ್ರು ಅಲ್ಲಿ ಗೊತ್ತಾಗ್ತದೆ.
ಇದು ಮುಖ್ಯ ಕಾರಣ ಅಂತಂದರೆ ನಾಗಪ್ಪ. ಈ ನಾಗಪ್ಪ ಈತ ಆನ್ಲೈನ್ ಅರ್ಜಿ ಹಾಕ್ಲಿಕ್ಕೆ ಖಾಜಪ್ಪನ ಬೆಲೆ ಓದ್ತಿದ್ದನು.
ರೇಷನ್ ಕಾರ್ಡ್ದು. ರೇಷನ್ ಕಾರ್ಡ್ ಹಾಕ್ಲಿಕ್ಕೆ ಹೋದಾಗ ಕೆಲವೊಂದು ಅರ್ಜಿಗಳು ಸ್ವೀಕೃತ ಆಯ್ತು. ಈತ degree college, government degree college ಅಲ್ಲಿ ಆನ್ಲೈನ್ ಆಪ್ರೇಟರ್ ಆಗಿ, ಕಂಪ್ಯೂಟರ್ ಆಪ್ರೇಟರ್ ಆಗಿ ಕೆಲಸ ಮಾಡ್ತಿದ್ದನು.
ಸರ್, ಈ ಚಿದಾನಂದ್ ಯಾರ್ರಿ?
ಅವನಿಗೆ ನೌಕರಿನೂ ಬಂದಿತ್ತು, ಗೌರ್ಮೆಂಟ್ ಡಿಗ್ರಿ ಕಾಲೇಜ್ ಅದು. ಅವನಿಗೆ ನೌಕರಿನೂ ಬಂದಿತ್ತು, ಜಾಯಿನ್ ಆಗೋವನಿದ್ದನು. ಜೊತೆಗೆ ಒಂದು ಕಂಪ್ಯೂಟರ್ ಇಟ್ಕೊಂಡು ಮನೆ ಮನೆಗೆ ಹೋಗಿ ಆನ್ಲೈನಲ್ಲಿ ಅರ್ಜಿ ಹಾಕ್ತಿದ್ದನು. ಅಲ್ಲಿ ಆನ್ಲೈನ್ ಸೆಂಟರ್ಗಳು ಇಲ್ಲ ಜಾಸ್ತಿ. ಸೊ ಈತ ಮನೆ ಮನೆಗೆ ಹೋಗಿ ಹಾಕಿದಾಗ ಈ ಕೆಲವೊಂದು ಡಾಕ್ಯುಮೆಂಟ್ ಸರಿ ಇದ್ದರೆ ಇದು ಸ್ವೀಕೃತಿ ಆಗ್ತವೆ, ಇಲ್ಲಾಂದ್ರೆ ರಿಜೆಕ್ಟ್ ಆಗ್ತಾವೆ. ನಾಗಪ್ಪ ಅಂತಕ್ಕಂದು ಎಲ್ಲರೂ ಸ್ವೀಕಾರ ಆಗ್ಯಾವ, ನನಗೆ ಯಾಕಾಗಿಲ್ಲ, ನಂದೇ ಹಂಗೆ ರಿಜೆಕ್ಟ್ ಆಯ್ತು ಅಂತೇಳಿ ಅದು ಒಂದೇ ಮನಸ್ಸಿನಾಗ ಇಟ್ಟುಕೊಂಡು ಆ ಒಂದು ಟೀಮ್ ಕಟ್ಕೊಂಡು ಕುಡಿದು ತಿಂದು ಕೊಲೆಗೆ ಪ್ರಯತ್ನ ಮಾಡಿ ಮತ್ತು ಬೇರೆ ಕಡೆ ಹೋಗಿ ಬಸವ ಕಲ್ಯಾಣ ಕಡೆ ಲಗ್ನ ಕರ್ಕೊಂಡು ಹೋಗಿ ಅಲ್ಲಿ ಕೊಲೆ ಪ್ರಯತ್ನ ಮಾಡ್ಲಿಕ್ಕೆ ಪ್ರಯತ್ನ ಮಾಡಿದ್ರಲ್ಲ, ಅಲ್ಲಿ ಸಕ್ಸಸ್ ಆಗಲಿಲ್ಲ, ವಿಫಲರಾದರು. ಮೇನ್ ಅಂತಂದರೆ ಇದು ಆನ್ಲೈನ್ ಅರ್ಜಿ ಹಾಕೋ ಸಲುವಾಗಿಯೇ ಮತ್ತು ಈತ ನೌಕರಿ ಮಾಡ್ತಾನಲ್ಲ ಮುಂದೋಗಿ government degree college computer operator ಅಂತ ಮಾಡ್ತಾನಲ್ಲ, ಅವನಿಗೆ ನೌಕರಿ ಆಗ್ಲಾರ್ದಂಗೆ ನಾವು ನೋಡ್ಕೋಬೇಕಂತೇಳಿ ಕುಪಿತಗೊಂಡಂಥ ನಾಗಪ್ಪ ಮತ್ತು ಆತನ ಸಹಚರರಿಂದನೇ, ನಾಗಪ್ಪ ಮತ್ತು ಆತನ ಸಹಚರರಿಂದ ಏನದು ಟೀಮ್ ಇದೆ, ಇವತ್ತು ಶ್ರೀಶೈಲ್ ಆಗಿರ್ಬೋದು, ರಾಜು ಆಗಿರ್ಬೋದು, ಚಿದಾನಂದ ಆಗಿರ್ಬೋದು, ಏನು ಬಸವಣ್ಣಪ್ಪ ಆಗಿರ್ಬೋದು, ಏನು ಎಲ್ಲರೂ ಏನಿದ್ದಾರಲ್ಲ ಅವ್ರದ್ದೆಲ್ಲ ಒಂದು ಟೀಮ್ ಏನಿದೆಯಲ್ಲ ಆ ಟೀಮಿಗೆ ವಿಚಾರಣೆ ಒಳಪಡಿಸ್ಬೇಕು. ಅವ್ರ ಹೆಸರು ಏನಪ್ಪ ಅಂದ್ರೆ FIRನಲ್ಲಿ ಸೇರಿಸ್ಬೇಕು ಮತ್ತು ಚಾರ್ಜ್ ಶೀಟ್ನಲ್ಲಿ ಆಗಬೇಕು. ಅವಾಗ ಏನಂತಂದರೆ ಎಲ್ಲ ಘಟನೆಗಳ ಬಗ್ಗೆ ಸತ್ಯಾಸತ್ಯತೆ ಹೊರಗೆ ಬರ್ತದೆ.
ಅಂದ್ರೆ ಇದಕ್ಕೂ ಮುಂಚೆನೇ ಅವ್ರು ಪ್ರಯತ್ನ ಪಟ್ಟಿದ್ದಾರೆ ಸರ್ ಇವ್ರಿಗೆ ಕೊಲೆ ಮಾಡ್ಲಿಕ್ಕೆ.
ಪ್ರಯತ್ನ ಪಟ್ಟಿದ್ದಾರೆ. ಒಂದ್ಸಲ ಕುಡಿಲೇ ಕರ್ಕೊಂಡು ಹೋಗ್ಯಾರ, ರಾತ್ರಿ ಕುಡಿಲೇ ಕರ್ಕೊಂಡು ಹೋಗ್ಯಾರ, ನಾ ಕುಡಿಯಲ್ ಕುಡಿಯಲ್ಲ ಅಂತೇಳಿ ವಾಪಸ್ ಬಂದಾನ. ಯವ್ವ ಅಲ್ಲಿ ಏನಂದಾರ, ಒಂದು ಸೊಕ್ಕಿದ ಕ್ವಾಣದ ಕ್ವಾಣ ಕಡಿಬೇಕು ಅಂತೇಳಿ ಒಂದು ಗಾಡಿ ಕೀಲಿ ಕಸ್ಕೊಂಡ್ರ. ಯಾಕೆ ಕಸ್ಕೊಂತೀರಪ್ಪ ಗಾಡಿ ಕೀಲಿ ಅಂತಂತಂದ್ರೆ, ಇಲ್ಲ ನಾವು ಮನೆಗೆ ಹೋಗೋದದ, ಈಡ್ ಜಲ್ದಿ ಯಾಕೆ ಹೋಗ್ತಿದೆ ಅಂತೇಳಿ, ಇಲ್ಲ ನಾ ಮನೆಗೆ ಹೋಗ್ಬೋದ, ರಾತ್ರಿ ಹೇಗದ, ರಾತ್ರಿ 12 ಆಗ್ಲಕತ್ತದ, ನಾ ಮನೆಗೆ ಹೋಗ್ಬೇಕಂತೇಳಿ ಅಂದಾಗ ಗಾಡಿ ಕೀಲಿ ಇಸ್ಕೊಂಡು ಮನೆಗೆ ಬಂದಾನ. ಮನೆಗೆ ಬಂದು ಯವ್ವ ಈ ರೀತಿ ಏನಪ್ಪ ಅಂತಂದ್ರೆ ನನಗೆ ಭಯ ಹುಟ್ಟಿಸ್ಲಕತ್ತಿರು, ಎಲ್ಲರೂ ಕುಡಿ ಕುಡಿಯಲಾಗತ್ತಿರು, ನಾ ಕುಡ್ದಿಲ್ಲ, ಯಾಕೆ ಮಗ ಇಡ್ ತಡ ಮಾಡಿ ಬಂದಿದ್ದೆ ಮನೆಗೆ ಅಂತ ತಾಯಿನೂ ಕೇಳಾಳ. ಹಿಂಗಾಯ್ತಂತ ಎಲ್ಲ ಡೀಟೇಲ್ ಹೇಳ್ಯಾರ. ಸೊ ಈಗ ನಾನೇನು ಹೇಳ್ತಾ ಇದ್ದೀನಿ, 1ನೇ ತಾರೀಕು ರಾತ್ರಿ ನಡೆದಂಥ ಇದು ಘಟನೆ ಅಲ್ಲಿ PM ರಿಪೋರ್ಟ್ನಲ್ಲಿ ಬಂದಿದೆ, 2:30ರಿಂದ 4:30 ತನಕ ಘಟನೆ ನಡೆದಿದೆ, ಸತ್ತಿರೋದು ಅದರಲ್ಲಿ ಬಂದಿದೆ, PM ರಿಪೋರ್ಟಲ್ಲಿ ಬಂದಿದೆ. ಸೊ ಹೀಗಾಗಿ ಅದರಿಂದ ಅದರ ಹಿಂದೆ ಏನು 29ನೇ ತಾರೀಕು ಆಗಿರ್ಬೋದು, 30ನೇ ತಾರೀಕು ಆಗಿರ್ಬೋದು, 31 1 ಈ ರೀತಿ ಏನು ನಡೆದಿದೆ, CDR ಪರೀಕ್ಷೆ ಮಾಡಬೇಕು. CDRನಲ್ಲಿ ಯಾರ್ಯಾರ ಜೊತೆಲಿ ಲಿಂಕ್ ಇತ್ತು, ಏನೇನು ಸಂಚು ರೂಪಿಸಿದ್ರು, ಯಾರು ಮರ್ಡರ್ ಮಾಡ್ಬೇಕಂತ ಅಂಥವರೆಲ್ಲ ನಾವೇನು ಈಗ ಇವತ್ತು ತಮ್ಮ ಪತ್ರಿಕಾಗೋಷ್ಠಿಯಲ್ಲಿ ಏನು ಮಾತಾಡಿದ್ದೀವಿ, ಮತ್ತು ಅದೇ ರೀತಿಯಾಗಿ ನಾವು SP ಅವರಿಗೂ ಕೂಡ ಲೆಟ್ರ್ ಕೊಟ್ಟಿದ್ದೇವೆ. ಆ ಲೆಟ್ರ್ನಲ್ಲಿ ಎಲ್ಲರ ಹೆಸರುಗಳು ಮೆನ್ಷನ್ ಮಾಡಿದ್ದೀವಿ. ಅವ್ರನ್ನೆಲ್ಲರೂ ವಿಚಾರಣೆಗೆ ಕರೆಸಿದರೆ ಎಲ್ಲ ಹೊರಗೆ ಬೀಳ್ತದೆ. ಅವ್ರನ್ನೆಲ್ಲರನ್ನ ಹಿಡಿದು ವಿಚಾರಣೆ ಮಾಡಬೇಕು, ಮತ್ತು ಶಿಕ್ಷೆ ಗುರಿಪಡಿಸ್ಬೇಕಂತೇಳಿ ನಮ್ಮ ಒಂದು ಒತ್ತಾಯ ಇದೆ.
ಸರ್, ಈಗ ಪೊಲೀಸ್ ಅಧಿಕಾರಿಗಳು ಈ ಒಂದು ಕೇಸ್ ಮುಚ್ಚಾಕೋಕೆ ಪ್ರಯತ್ನ ಮಾಡ್ತಾರೆ ಹೆಂಗೆ?
ಇದು ಮಾದನಿಪ್ಪರ್ಗಾದಲ್ಲಿ ಇರ್ತಕ್ಕಂಥ PSI ಅವರು ಬರೀ ಅದೇ ಕೆಲಸ ಮಾಡ್ತಾರೆ. ಮುಚ್ಚಾಕೋದು, ನಿರಾಪರಾಧಿಗಳು ತಂದು ಒಡೆದು ಹಣ ವಸೂಲಿ ಮಾಡೋದು, ಆಮೇಲೆ ಅಲ್ಲಿ ಮಟ್ಕ ನಡೆಸೋದು, ಜೂಜು ನಡೆಸೋದು, ಮತ್ತು ಅಲ್ಲಿರ್ತಕ್ಕಂಥ ಶಾಸಕರ ತಮ್ಮ RK Patil ಹೇಳ್ದಂಗೆ ಕೇಳೋದು, ಹಿಂಗೆಲ್ಲ ಅಲ್ಲಿ ನಡೆದಿದೆ. ಸವಿತಾ ಅವರು PSI ಮಾಡ್ತಾ ಇರೋದು ಇದು ಟೋಟಲಿ ಇದನ್ನು ಕೂಡ ಮುಚ್ಚಾಕ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ. ಈಗ ನಾನು ಅನೇಕ ಸಲ ಆರೋಪಿಸಿದ್ದೀನಿ, ಒಬ್ಬ ಮಹಿಳೆ ಗ್ರಾಮ ಪಂಚಾಯತಿ ಸದಸ್ಯನ ತಂದು ಹೊಡಿಬಡಿ ಮಾಡಿ ಆಕಿನ 6 ದಿನ ಕೂಡಿ ಹಾಕಿದ್ರು, ನಾವು ಫೋನ್ ಮಾಡೋಣ ಬಿಟ್ಟರು. ಆಮೇಲೆ ಒಂದು ಗಾಡಿ ಸುಮ್ಮನೆ ಕಳ್ತನ ಕೇಸ್ನಾಗ ಅದಂತೇಳಿ ತಂದಿದ್ರು, ನಾವು ಹೇಳಿದ ಕೂಡಲೇ ಬಿಟ್ಟರು. ಇವೆಲ್ಲ ಪೊಲೀಸು SP ಅವರು ಗಮನಕ್ಕೆ ತಂದಿದ್ದೀನಿ, ಎಲ್ಲ ವಿಷಯಗಳು ತಂದಿದ್ದೀನಿ. ಅವ್ರನ್ನೂ ಕೂಡ ಸಸ್ಪೆಂಡ್ ಮಾಡ್ಬೇಕಂತೇಳಿ ಈ ಸಂದರ್ಭದಲ್ಲಿ ನಾವು ಒತ್ತಾಯ ಮಾಡ್ತಿದ್ದೀನಿ.
ಸರ್, ಅದು FIRದಾಗ ಮತ್ತು ನೀವು ಹೇಳಿದಾಗ ಏನು ವ್ಯತ್ಯಾಸ ಅದು?
FIRನಲ್ಲಿ ಸಂಪೂರ್ಣವಾಗಿ ವ್ಯತ್ಯಾಸ ಇದೆ. ಶ್ರೀಮಂತನೇ ಕಾಜಪ್ಪನ ಕೊಲೆ ಮಾಡಿದ್ದಾನಂತೇಳಿ ಒಬ್ಬ ವ್ಯಕ್ತಿ ಇಬ್ಬರನ್ನ ಕೊಲೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಇವರೆಲ್ಲರೂ ಜೊತೆಗಾರರು ಕೂಡಿ ಸಾಯಿಸಿದಾರಂತೇಳಿ ನಮ್ಮದಿದೆ. ಆಮೇಲೆ ಏನು ಸಾಕ್ಷಿ ಹೇಳಿದನ ಆ ಸಾಕ್ಷಿಗೂ ಕೂಡ ಅವರೇ ಕಳಿಸಿದ್ದಾರೆ, ನಾನು ನೋಡಿದ್ದೀನಿ ಅಂತೇಳಿ. ಆತ 4:30 ಮನೆಗೆ ಬಂದು ಇವ್ರಿಗೆ ಹೇಳಿದ್ದೇನೆ ಅಂತೇಳಿ FIR ಹೇಳ್ತಾರೆ. ಆದರೆ ಇವ್ರು ಮನೆಗೆ ಬಂದದ್ದು 7:30ಗೆ ಬಂದು ಹೇಳ್ತಾನೆ, ಸೈಕಲ್ ಮೇಲೆ ಬಂದು, ಹೌದಲ್ಲ? ಹಾಂ, 7:30ಗೆ ಬಂದು ಹೇಳ್ಯಾನ. ಕೆಲವೊಂದು ಭಾಳಷ್ಟು ವ್ಯತ್ಯಾಸ ಇದ್ದಾವೆ. ಅದಕ್ಕೆ ಅದು ಸಂಪೂರ್ಣವಾಗಿ ತನಿಖೆ ಮಾಡ್ಬೇಕಂತೇಳಿ ತಮ್ಮ ಮುಖಾಂತರ ನಾನು ವಿನಂತಿಸ್ಕೊಳ್ತಾ ಇದ್ದೇನೆ.
ನಿಮ್ಮ ಹೆಸರು ಸರ್?
ನನ್ನ ಹೆಸರು ಎ ಬಿ ಹೊಸಮನಿ.